ತಿಗಳ ಸಮುದಾಯದವರು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಜಾತಿ ಕಾಲಂನಲ್ಲಿ ತಿಗಳ ಹಾಗೂ ಉಪಜಾತಿ ಕಾಲಂನಲ್ಲಿ ಅಗ್ನಿವಂಶ ಕ್ಷತ್ರಿಯ ಎಂದು ನಮೂದಿಸುವಂತೆ ಅಖಿಲ ಕರ್ನಾಟಕ ತಿಗಳರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಎಎಚ್ ಬಸವರಾಜು ಮನವಿ ಮಾಡಿದರು. ಅಖಿಲ ಕರ್ನಾಟಕ ತಿಗಳರ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ಕರ್ನಾಟಕ ತಿಗಳರ ಅಗ್ನಿವಂಶ ಕ್ಷತ್ರಿಯ ಸಾರ್ವಜನಿಕ ವಿದ್ಯಾಭಿವೃದ್ಧಿ ಸಂಘದ ವತಿಯಿಂದ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು.
ಇವತ್ತು ನಮ್ಮ ರಾಮನಗರ ಜಿಲ್ಲಾ ಅಧ್ಯಕ್ಷರಾದ ಗುರುವೇಗೌಡರವರ ನೇತೃತ್ವದಲ್ಲಿ ಕುಮಾರ್, ನಾಗರಾಜು, ಶಿವನಂಜಪ್ಪ, ಗುರುರಾಜು ಚನ್ನಪಟ್ಟಣ, ಈ ನಾಲ್ಕು ತಾಲೂಕಿಗೆ ಸಂಬಂಧಪಟ್ಟಂಥ ಮಾಗಡಿ, ಕನಕಪುರ ನಮ್ಮ ಮುಖಂಡರು ಇವತ್ತು ತಮ್ಮ ಮುಖೇನ ನಮ್ಮ ಸಮಾಜದ ಸರ್ಕಾರ ಏನು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಮುಂದುವರಿಬೇಕು ಅಂತೇಳಿ ಒಂದು ಸಮೀಕ್ಷೆಯನ್ನು ಪ್ರಾರಂಭ ಮಾಡಿದ್ದಾರೆ ಜನಗಣತಿಗೆ. ಅದನ್ನು ಮಾಹಿತಿಯನ್ನು ತಮ್ಮ ಮುಂದೆ ಇಡೀ ಜಿಲ್ಲೆಗೆ ಹಂಚ್ಕೋಬೇಕು. ಮತ್ತು ನಮ್ಮೆಲ್ಲ ಮುಖಂಡರು ಇವಾಗಲೇ ಅದರ ಕಡೆ ಕಾರ್ಯೋನ್ಮುಖತರ ಆಗಿದ್ದಾರೆ. ತಮ್ಮ ಮಾಧ್ಯಮದ ಮುಖೇನ ಸಹಿತ ಜಿಲ್ಲೆಯಲ್ಲಿ ಒಂದು ಸಂದೇಶವನ್ನು ಕೊಡಬೇಕು ಅಂತೇಳಿ ಈಗಾಗಲೇ ಮೊನ್ನೆ ಹದಿನಾರನೇ ತಾರೀಕು ನಾವು ತುಮಕೂರಲ್ಲಿ ಮಾಡಿದ್ವಿ. ಮೊದಲನೇ ಪ್ರಾರಂಭ ನಮ್ಮ ಕೇಂದ್ರ ನಮ್ಮ ಸಮಾಜಕ್ಕೆ ಒಂದು ಅಗ್ನಿಬನ್ನಿರಾಯ ದೇವರ ಆರಾಧನೆ ಆರಾಧ್ಯ ದೈವ ಅಗ್ನಿಬನ್ನಿರಾಯರೇ, ಅದನ್ನು ಪ್ರಾರಂಭ ಎಲ್ಲಿಂದ ಪ್ರಾರಂಭ ಆಯಿತು ಅಂದರೆ ತುಮಕೂರಿಂದ ಅಂತ ಹೇಳ್ತಾರೆ. ಆ ತುಮಕೂರಿಂದಲೇ ಪ್ರಾರಂಭ ಮಾಡಿದ್ವಿ. ನಿನ್ನೆ ದೊಡ್ಡಬಳ್ಳಾಪುರ ಆಗಿದೆ. ಇವತ್ತು ಇಡೀ ರಾಜ್ಯದಾದ್ಯಂತ ಗುಬ್ಬಿಲ್ ಮಾಡ್ತಾ ಇದ್ದಾರೆ, ಕುಣಿಗಲಲ್ಲಿ ಮಾಡ್ತಾ ಇದ್ದಾರೆ, ನೆಲಮಂಗಲ ಮಾಡ್ತಾ ಇದ್ದಾರೆ, ಚಿಕ್ಕಬಳ್ಳಾಪುರ, ಈ ಥರ ಎಲ್ಲ ಜಿಲ್ಲೆಗಳಲ್ಲಿ ತಾಲೂಕುಗಳಲ್ಲಿ. ಯಾಕೆಂದರೆ ಸರ್ಕಾರನೇ ಒಂಥರ ಗೊಂದಲಮಯಲ್ಲಿ ಇತ್ತು, ಇದು ಮುಂದೂಡ್ತಾರಂತೆ, ಇದನ್ನು ಸ್ಥಗಿತಗೊಳಿಸ್ತಾರಂತೆ ಅಂತ ಗೊಂದಲ ನಿನ್ನೆ ಸಂಜೆವರೆಗೂ ಗೊಂದಲಮಯದಲ್ಲೇ ಇತ್ತು. ಅದರಿಂದ ಇವತ್ತು ನಿನ್ನೆ ಸಂಜೆ ತೆರೆ ಬಿದ್ದ ಮೇಲೆ ನಾವು ಸಹಿತ ತುರ್ತಾಗಿ ಇವತ್ತು ಇವತ್ತಿಲ್ಲ ಆದಮೇಲೆ ಕುಣಿಗಲ್, ಕುಣಿಗಲ್ ಆದಮೇಲೆ ಈ ಥರ ಎಲ್ಲ ಒಂದು ಪ್ರಾರಂಭ ಮಾಡ್ತಾಯಿದ್ದಾರೆ. ಆ ಒಂದು ಬಂದಿರತಕ್ಕಂಥ ಎಲ್ರಿಗೂ ನಮ್ಮ ಕುಂಬೈನವರು ಇದ್ದಾರೆ. ಈಗಾಗಲೇ ಎಲ್ಲರನ್ನೂ ಸ್ವಾಗತ ಯಾಕೆ ಮಾಡಿದ್ರು ಅಂತ ಹೇಳಿದ್ರೆ, ನಾಲ್ಕು ಜಿಲ್ಲೆಯ ಪ್ರಮುಖರು ನಮ್ಮ ಸಮಾಜದ, ಈಗ ಮಾಗಡಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಾಗಿ ಕೆಲಸ ಮಾಡುವಂಥ ಮಾದೇವ್ ಮಾದೇವರು ಇದ್ದಾರೆ. ಈ ಥರ ಅನೇಕ ನಮ್ಮ ಬೆಂಗಳೂರು ತುಮಕೂರಿನ ಡೆಪ್ಟಿ ಮೇಯರ್ ಆಗಿ ಕೆಲಸ ಮಾಡಿರ್ತಕ್ಕಂಥ ನಮ್ಮ ಯಜಮಾನರಂತ ಗಂಗಣ್ಣವರು ಇದ್ದಾರೆ. ಈ ಥರ ಯಾಕೆ ಹೇಳ್ತಾರೆ ಯಾಕೆ ಅಂತ ಹೇಳಿದ್ರೆ, ಸ್ವಲ್ಪ ಒಂದು ನಿಮಿಷ ತಡವಾಗಿ ನಮ್ಮ ಶಿವನಂಜಪ್ಪ ನಿಮ್ಮನ್ನು ತೆಗೆದುಕೊಂಡಿದ್ದು ಇಷ್ಟು ಉದ್ದೇಶ, ಇನ್ನೇನಿಲ್ಲ, ಇದು ಸಭೆ ಅಲ್ಲ. ಆದರೆ ಜನಾಂಗದ ಮುಖಂಡರು ಎಲ್ಲೆಲ್ಲಿಂದ ಏನಕ್ಕೆ ಬಂದಿದ್ದಾರೆ, ಯಾವ ಜವಾಬ್ದಾರಿ ಇದೆ ಅನ್ನೋದಕ್ಕೊಂದು ಅಷ್ಟೇ ಹೇಳಿದ್ದು. ಅದನ್ನ ಯಾರು ತಪ್ಪು ಭಾವಿಸ್ಬಾರ್ದು ಅಂತ ಮಾಧ್ಯಮದಲ್ಲಿ ವಿನಂತಿ ಮಾಡ್ತೇನೆ. ಈ ಸಮೀಕ್ಷೆ ರಾಜ್ಯದಲ್ಲಿ ಯಾವುದೇ ಸಮಾಜ ಮಾಡಬೇಕು ಅಂತ ಕೇಳಿರಲಿಲ್ಲ. ಯಾಕೋ ಏನೋ ಗೊತ್ತಿಲ್ಲ, ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಈ ಒಂದು ಜೇನುಗೂಡಿಗೆ ಕೈ ಹಾಕುವಂಥ ಪ್ರಸಂಗ, ಅಧಿಕ ಪ್ರಸಂಗ ಪ್ರಾರಂಭ ಮಾಡಿದ್ದಾರೆ. ಅದು ಅವರೇ ಮುಂದಿನ ದಿನದಲ್ಲಿ ಅದನ್ನು ಪ್ರತಿಫಲನ ಉಣ್ತಾರೆ ಅಂತ ನಾವು ಭಾವಿಸಿದ್ದೀವಿ. ನಮ್ಮ ಸಮಾಜದ ಕರ್ತವ್ಯ, ನಮ್ಮ ಜನಕ್ಕೆ ಏನು ಸಂದೇಶ ಕೊಡಬೇಕು, ಮನೆ ಹತ್ರ ಆಶಾ ಕಾರ್ಯಕರ್ತರಿರ್ಬೋದು, ಅಂಗನವಾಡಿ ಟೀಚರ್ಸ್ ಇರ್ಬೋದು, ಕೆ ಇ ಬಿ ಅಧಿಕಾರಿಗಳಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿರ್ಬೋದು, ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳಿರ್ಬೋದು, ಮಾಹಿತಿ ಕೊಡಬೇಕಾಗಿರ್ತಕ್ಕಂಥದ್ದು ಏನು ಅಂತ ಗೊಂದಲ ಯಾರಿಗೂ ಬೇಡ ಅಂತೇಳಿ ನಮ್ಮ ಮೊದಲನೇ ಇಷ್ಟೇ ನಮ್ಮದು ಐದೇ ಪಾಯಿಂಟ್. ಧರ್ಮದಲ್ಲಿ ಹಿಂದೂ, ಜಾತಿಯಲ್ಲಿ ತಿಗಳ, ಉಪಜಾತಿಯಲ್ಲಿ ಅಗ್ನಿವಂಶ ಶಕ್ತಿ ಕ್ಷತ್ರಿಯ ಅಂತ ನಾವು ಬರ್ಸ್ಬೇಕಾಗ್ತದೆ ನಮ್ಮ ಸಮಾಜದಲ್ಲಿ. ಆ ಸಬ್ ಕ್ಯಾಸ್ಟಲ್ಲಿ ಇರ್ತಕ್ಕಂಥವ್ರು ಅವ್ರವ್ರು ಇದ್ದಿದ್ದು, ನಮ್ಮಲ್ಲೂ ಸಬ್ ಕ್ಯಾಸ್ಟ್ ಬೇರೆ ಬೇರೆ ಇದೆ, ಅವ್ರವ್ರು ಸೇರಿಸ್ಕೊಳ್ತಾರೆ. ಮಾತೃಭಾಷೆ ಕನ್ನಡ, ವೃತ್ತಿ ತೋಟಗಾರಿಕೆ, ಕೃಷಿ ಮತ್ತು ಹೈನುಗಾರಿಕೆ. ಇಷ್ಟೇ ನಾವು ಎಂಟು ಕಾಲಂ ನಂಬರ್ ಎಂಟು, ಕಾಲಂ ನಂಬರ್ ಒಂಬತ್ತು, ಕಾಲಂ ನಂಬರ್ ಹತ್ತು, ಕಾಲಂ ನಂಬರ್ ಹದಿನೈದು, ಕಾಲಂ ನಂಬರ್ ಇಪ್ಪತ್ತ ಎಂಟು, ಇಷ್ಟೇ ನಾವು ಮನೆ ಹತ್ರ ಬಂದಾಗ ನಾವು ಮಾಹಿತಿ ಕೊಡಬೇಕಾಗಿರ್ತಕ್ಕಂಥದ್ದು ಅಂತ ತಮ್ಮ ಮುಂದೆ ಹಂಚ್ಕೊಳ್ತಾ, ಒಟ್ಟಾರೆ ಈಗಾಗಲೇ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಎರಡೂವರೆ ವರ್ಷ ಮುಗಿತಾ ಬರ್ತಾ ಇದೆ. ನಮ್ಮ ಈ ಜಿಲ್ಲೆಯವರೇನೇ ಆಗಿರ್ತಕ್ಕಂಥ ಕೆ ಪಿ ಸಿ ಸಿ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳು, ಈಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಅವತ್ತಿನ ವಿರೋಧ ಪಕ್ಷ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಣ್ಣವರು ಇಬ್ಬರು ಒಂದು ಮಾತನ್ನು ಕೊಟ್ಟಿದ್ರು ನಮ್ಮ ಸಮಾಜಕ್ಕೆ. ಅದರ ಒಂದು ಟೈಟ್ಲನ್ನು ಕೊಟ್ಟಿದ್ರು ಅವರು ಇಬ್ಬರೂ ಸೇರಿ, ತಿಗಳರ ನಡೆಗೆ ಕಾಂಗ್ರೆಸ್ ಕಡೆಗೆ ಅಂತೇಳಿ ಟೈಟ್ಲನ್ನು ಕೊಟ್ಟು ಸಮಾವೇಶ ಮಾಡಿಸಿದ್ರು. ಇಲ್ಲಿರ್ತಕ್ಕಂಥ ಎಲ್ಲ ಇಲ್ಲಿ ಜಿ ಪಕ್ಷಾತೀತವಾಗಿರ್ತಕ್ಕಂಥ ಮುಖಂಡರಿದ್ದಾರೆ, ಇದೀವಿ. ಎರಡೂವರೆ ವರ್ಷ ಆಯಿತು, ಇಲ್ಲಿವರೆಗೂ ಸಹಿತ ನಾ ಎರಡು ಎಮ್ ಎಲ್ ಸಿ, ನಾಲ್ಕು ನಿಗಮಗಳನ್ನ ನಿಮ್ಮ ಸಮಾಜಕ್ಕೆ ಕೊಡ್ತೀವಿ ಅಂತ ಹೇಳಿದ್ರು ಇಬ್ಬರು. ಫಸ್ಟು ಅದನ್ನು ಕೊಡೋದ್ರಲ್ಲಿ ವಿಫಲರಾಗಿದ್ದಾರೆ. ಇನ್ನೂ ಸಮಯ ಇದೆ, ದಯಮಾಡಿ ಈ ಸಮಾಜದ ಬಗ್ಗೆ ಗಮನ ಹರಿಸ್ಬೇಕು ಅಂತ ನಾನು, ಯಾಕೆಂದರೆ ನಮ್ಮ ನಮ್ಮ ಜಿಲ್ಲೆಯವರೇ ಆಗಿರ್ತಕ್ಕಂಥ ಕೆ ಪಿ ಸಿ ಸಿ ಅಧ್ಯಕ್ಷರು ಉಪ ಉಪಮುಖ್ಯಮಂತ್ರಿಗಳಾಗಿದ್ದಾರೆ ಮತ್ತು ಮುಖ್ಯಮಂತ್ರಿಗಳಾಗಿದ್ದಾರೆ. ನೀವು ಮಾತು ಕೊಟ್ಟರ ಪ್ರಕಾರ ನಮ್ಮನ್ನು ಗಮನ ಹರಿಸಿ ಅಂತ ಆಗ್ರಹ ಮಾಡ್ತೀನಿ. ಇನ್ನೊಂದು ವಿಶೇಷ, ನಮ್ಮನ್ನು ಇಲ್ಲಿ ಇಲ್ಲಿರ್ತಕ್ಕಂಥ ನಾನಾಗಲಿ, ನಮ್ಮ ಕುಂಬೈನವರಾಗಲಿ, ದುಬೈ ಕೃಷ್ಣಯವರಾಗಲಿ, ನಾವ್ಯಾರೂ ಕೇಳಲ್ಲ. ನಿಮ್ಮ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ದುಡಿತಾ ಇರ್ತಕ್ಕಂಥ ಕಾರ್ಯಕರ್ತರಿಗೆ ಗುರುತಿಸಿ ನಮ್ಮ ಸಮಾಜದವ್ರನ್ನ ಅಂತ ಹೇಳ್ತಾ ಇದ್ದೀನಿ, ಆಗ್ರಹ ಮಾಡ್ತಾ ಇದ್ದೀನಿ. ತುಮಕೂರಲ್ಲಿ ಕೊನೆ ಗಳಿಗೆಯಲ್ಲಿ ಎರಡು ತಿಂಗಳಿದ್ದಂಗೆ ಕೊಟ್ಟರು ರೇವಣ ಸಿದ್ದಯ್ಯನವರಿಗೆ. ಆಗಿದ್ದೇನು ಪ್ರತಿ ಪ್ರಯೋಜನ ಸಮಾಜಕ್ಕೆ? ಅದೇ ಪಿ ಆರ್ ರಮೇಶ್ ಅವ್ರಿಗೆ ಆರು ವರ್ಷ ಎಮ್ ಎಲ್ ಸಿ ಕೊಟ್ರಿ, ಸಂತೋಷ, ಮುಗೀತಾ ಬಂತು. ಸ್ಲಮ್ ಬೋರ್ಡ್ ಅಧ್ಯಕ್ಷರು ಕೊಟ್ರಿ, ಸಂತೋಷ. ರಾಮನಗರ ಜಿಲ್ಲೆಯಲ್ಲಿ ಯಾರನ್ನ ಒಬ್ಬರನ್ನ, ತುಮಕೂರು ಜಿಲ್ಲೆಯಲ್ಲಿ ಯಾರನ್ನ ಒಬ್ಬರನ್ನ, ಬೆಂಗಳೂರು ಗ್ರಾಮಾಂತರ ಇಡೀ ನಾವೊಂದು ಐದಾರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ನಮ್ಮ ಸಮಾಜದಲ್ಲಿ ನಿಮ್ಮ ಕೊಡುಗೆ ಏನು ಅಂತೇಳಿ ಸಮಾಜಕ್ಕೆ, ಸಾರ್ವಜನಿಕರಿಗೆ ನೀವು ಕೊಟ್ಟಂಥ ಮಾತಿನ ಪ್ರಕಾರ ನಡ್ಕೊಂಡಿದ್ದೀರಾ ಅಂತೇಳಿ ತಾವೊಂದು ಪ್ರಶ್ನೆನ ನಾನಿವತ್ತು ಪತ್ರಿಕಾ ಮಾಧ್ಯಮದ ಮುಖೇನ ಹಾಕೋದಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಉತ್ತರ ಕೊಡಿ. ನೀವು ಕೊಟ್ಟಿದ್ದಂಥ ಮಾತು ನಡ್ಕೊಂಡಿದ್ದೀರಾ ಅಂತ ತಾವೇ ಅದಕ್ಕೆ ಉತ್ತರ ಕೊಡಬೇಕು ಅಂತ ನಾನು ಆಗ್ರಹವನ್ನು ಮಾಡ್ತೀನಿ. ಈ ಸಂದರ್ಭದಲ್ಲಿ ನಮ್ಮ ಸ ಇನ್ನೊಂದು ಉಳಿದಿದ್ದಾದ್ರ ಸಮಯದಲ್ಲಿ ಬೇರೆ ಬೇರೆ ನಮ್ಮ ಥರನೇ ಬೇರೆ ಬೇರೆ ಎಲ್ಲ ಹಿಂದುಳಿದವರ್ಗ ಸಮಯ ಸಮಾಜಕ್ಕೂ ಸಹಿತ ರಾಜ್ಯದಲ್ಲಿ ಅನ್ಯಾಯ ಆಗಿದೆ. ಆ ಅನ್ಯಾಯನ ಸರಿಪಡಿಸಿ ಅಂತ ಬೇರೆ ಸಮಾಜ, ನಾನು ಏಕೆ ಈ ಜಿಲ್ಲೆಯವರೇ ಆದ್ದರಿಂದ ಬೇರೆ ಸಮಾಜದ ಪರವಾಗಿಯೂ ಸಹಿತ ನಾನು ಮನವಿಯನ್ನು ಸಹಿತ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಒಟ್ಟಾರೆ ಈ ಜನಗಣತಿ ನಾಳೆ ಇಪ್ಪತ್ತೆರಡರಿಂದ ಮನೆ ಮನೆ ಹತ್ರ ಬರೋದಕ್ಕೆ ಬರೋದಕ್ಕೆ ತಯಾರಾಗಿದ್ದಾರೆ. ಆ ತಯಾರಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಸಮಾಜದ ಎಲ್ಲ ಮುಖಂಡರು, ಯಜಮಾನರು, ಆಣ್ಕಾರರು, ಮುದ್ರೆ ಏನಂತ ನಮ್ಮ ಸಮಾಜದಲ್ಲಿ ಒಂದು ಕಟ್ಟುಪಾಡಿದೆ, ಆ ಒಂದರಲ್ಲಿ ಸಂದೇಶವನ್ನು ಈಗಾಗಲೇ ಕೊಟ್ಟು ಕಳಿಸಿದ್ದಾರೆ. ನಾವು ಸಹಿತ ತಮ್ಮ ಮುಖೇನೂ ಸಹಿತ ಜವಾಬ್ದಾರಿಯಾಗಿರ್ತಕ್ಕಂಥ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಎಲ್ಲ ನಮ್ಮ ಸಿದ್ದಯ್ಯನವರು ಇರ್ಬೋದು, ತಿಮ್ಮರಾಯಗೌಡರು ಇರ್ಬೋದು, ಗಂಗಣ್ಣವರು ಇರ್ಬೋದು, ಪುರಸಭೆ ಎಲ್ಲ ಜನಪ್ರತಿನಿಧಿಗಳಿರ್ಬೋದು, ನಮ್ಮ ಕರ್ತವ್ಯವನ್ನು ನಿಮ್ಮ ಮುಂದೆ ಮಾಡ್ತಾ ಇದ್ದೀವಿ ಅಂತ ಅಂತಕ್ಕಂಥ ಜವಾಬ್ದಾರಿ ಇದೆ. ತಮ್ಮ ಸಹಕಾರವನ್ನು ಕೋರ್ತಾ ಈ ಒಂದು
ನಿಗಮ.
ನಮ್ಮದೇ ಆದಂಥ ಕೊನೆಯ ಪಕ್ಷ ನಮ್ಮ ಸಮಾಜದ ನಿಗಮ ಆಗಿದೆ, ತಿಗಳರ ಅಭಿವೃದ್ಧಿ ನಿಗಮ ಆಗಿದೆ. ಹಿಂದಿನ ಸರ್ಕಾರದಲ್ಲಿ ಕುಂಬಣ್ಣವರ, ಶಿವಣ್ಣವರ ನೇತೃತ್ವ ಕುಂ ತುಮಕೂರಲ್ಲಿ ಜಾಗೃತ ಸಮಾವೇಶವನ್ನು ಮಾಡಿ ಹಿಂದೆ ಇದ್ದಂಥ ಮುಖ್ಯಮಂತ್ರಿ ಎಸ್ ಆರ್ ಬೊಮ್ಮಾಯಿ ಅವ್ರನ್ನ ಕರ್ಕೊಂಬಂದು ನಾವು ಕರೆಸಿ ನಾವು ತಿಗಳರ ಅಭಿವೃದ್ಧಿ ನಿಗಮವನ್ನು ಆದೇಶ ಆಗಿದೆ, ಅದಕ್ಕೆ ಚಾಲನೆ ಕೊಟ್ಟಿಲ್ಲ. ಅದಕ್ಕೆ ಅಧ್ಯಕ್ಷನ ಮಾಡಿ ಒಂದು ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನ ಇಟ್ಟಿದ್ರೆ ಅದು ನಮ್ಮ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕೊಡ್ಬೋದಾಗಿತ್ತು, ನಮ್ಮ ಹೆಣ್ಣು ಮಕ್ಕಳಿಗೆ ಟೈಲರಿಂಗ್ ತರಬೇತಿ ತೆಗೆದುಕೊಂಡವ್ರಿಗೆ ಟೈಲರಿಂಗ್ ಮಿಷಿನ್ ಕೊಡ್ಬೋದಾಗಿತ್ತು, ನಮ್ಮ ಕೃಷಿಕರಿಗೆ ಏನೇನು ಸವಲತ್ತು ಕೊಡ್ಬೋದಾಗಿತ್ತು, ನಮ್ಮ ರೈತಾಪಿ ವರ್ಗದವ್ರಿಗೆ ಅವ್ರಿಗೆ ಕೊಡ್ಬೋದಾಗಿತ್ತು, ಅನುದಾನ ಕೊಡ್ಬೋದಾಗಿತ್ತು. ಇದಕ್ಕೆಲ್ಲ ಹಿನ್ನಡೆ ಆಗಿದೆ. ನಮ್ಮ ನಿಗಮ ಸ್ಥಾಪನೆ ಆಗಿರ್ತಕ್ಕಂಥದ್ದಕ್ಕೆ ಮರುಜೀವ ಕೊಡಿ, ಅದನ್ನು ಶಕ್ತಿ ತುಂಬಿ ಈ ಸಮಾಜಕ್ಕೆ ಒಂದು ದಾರಿ ದೀಪಕ್ಕೆ ಒಂದು ಬುನಾದಿ ಹಾಕಿ ಅಂತ ನಾನು ಆಗ್ರಹ ಮಾಡ್ತೀನಿ.
ಈಗ ಸರ್ಕಾರ ಹಿಂದುಳಿದ ವರ್ಗಗಳ ಆಯೋಗದ ಮುಖಾಂತರ ನಡೆಸುತ್ತಿರುವ ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಇದರ ಮಿತಿಯಲ್ಲಿ ನಾವು ಮುಖ್ಯವಾಗಿ ಏನನ್ನು ನಮೂದಿಸಬೇಕು, ಏನು ಮುಖ್ಯವಾಗಿ ಗಮನಿಸಬೇಕು ಅಂತ ನಮ್ಮ ಸಮಾಜದ ಬಂಧುಗಳಲ್ಲಿ ಅರಿವನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮ. ಜೊತೆಗೆ ನಮ್ಮ ಬಸವರಾಜ್ ಅವರು ಹೇಳಿದಂತೆ ಸರ್ಕಾರದಲ್ಲಿ ನಮಗೇನು ಆಗಬೇಕಾಗಿದೆ ಅಂತ ಕೇಳ್ತಕ್ಕಂಥ ಒಂದು ಕಾರ್ಯಕ್ರಮ. ಮುಖ್ಯವಾಗಿ ಜನಾಂಗದಲ್ಲಿ ಏನು ಬರಿಬೇಕು ಅಂತ ಹೇಳೋದನ್ನು ನಮೂದಿಸಬೇಕು ಅನ್ನೋ ಅರಿವನ್ನು ಮೂಡಿಸೋದು ಮುಖ್ಯ ಕಾರ್ಯಕ್ರಮ. ಈಗ.
ಈ ಒಂದು ಏನು ಜಾತಿ ಗಣತಿಯಲ್ಲಿ ನಮೂದನೆ ಮಾಡಬೇಕು ನಮೂದೇ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ವಿಚಾರದಲ್ಲಿ ಮಾತಾಡ್ತಾ ಇದ್ದೀವಿ. ನಮ್ಮದು ಕಾಲಮ್ ನಂಬರ್ ಎಂಟರಲ್ಲಿ ಧರ್ಮ ಅಂತ ಬರುತ್ತೆ. ನಮ್ಮ ಜನಾಂಗದವ್ರು ನಮೂದು ನಮೂದಿಸ್ಬೇಕಾಗಿರೋಂಥದ್ದು ಇದು. ಆ ಧರ್ಮದಲ್ಲಿ ಜಾತಿ ಧರ್ಮದಲ್ಲಿ ಹಿಂದೂ ಅಂತನೂ, ಮತ್ತು ಜಾತಿಯಲ್ಲಿ ತಿಗಳ ಅಂತ, ತಿಗಳ ಅಂದರೆ ಬರೀ ತಿಗಳ ಅಂತ. ಮತ್ತು ಅದರಲ್ಲಿ ಈಗ ಕರೆಕ್ಟಾಗಿ ಇನ್ನೂ ನಮಗೆ ಕಂಪ್ಯೂಟ್ರಲ್ಲಿ ಮಾಡ್ತಾರೋ ಇಲ್ಲ ನಮ್ಗೆ ಕೊಟ್ಟರೆ ಅರವತ್ತು ಅಂಕಿಅಂಶಗಳ ಪ್ರಕಾರ ಮಾಡ್ತಾರೋ ಸರ್ಕಾರ ಅದ್ರ ಬಗ್ಗೆ ಇನ್ನೂ ಸರಿಯಾದ ಪೂರ್ಣ ಮಾಹಿತಿ ಇಲ್ಲ. ಕಂಪ್ಯೂಟರೈಸ್ಡಲ್ಲಿ ಇದ್ದ ಲ್ಯಾಪ್ಟಾಪಲ್ಲಿ ಏನಾದರೂ ಮಾಡಿದ್ರೆ ತಿಗಳ ಅನ್ನೋದನ್ನ T H I G A L A ಅಂತ ತಿಗಳ ಅಂತ. ಯಾಕೆಂದರೆ ಆ ಥರ ತಿಗಳ ಅಂತ ಇಂಗ್ಲೀಷಲ್ಲಿ ನಮೂದನೆ ಮಾಡೋದ್ರಿಂದ ಒಂದು ನಮ್ಮ ಜನಾಂಗಕ್ಕೆ ಏನು ಅನುಕೂಲ ಆಗುತ್ತೆ ಅಂದರೆ, ಈಗ ಗೆಜೆಟಲ್ಲಿ ಸೆಂಟ್ರಲ್ ಗೌರ್ಮೆಂಟಲ್ಲಿ ಮಾಡಬೇಕಾದಾಗ ತಿಗಳ ಅಂತ ಇದೆ, ಕನ್ನಡದಲ್ಲಿ ತಿಗಳ ಅಂತ ಬರುತ್ತೆ. ಅದಕ್ಕೆ ಎರಡಕ್ಕೂ ಅನುಕೂಲ ಆಗಲಿ ಅಂತ ಆ ಒಂದು ಒಳ ಮೀಸಲಾತಿ ಕೊಟ್ಟಾಗ ನಮ್ಗೆ ಆ ಒಂದು ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ತಿಗಳ ಅಂತ ಬರೀಬೇಕು. ಮತ್ತು ಹಾಗೆ ಮತ್ತು ಉಪ ಉಪಜಾತಿಲಿ ನಮಗೆ ಅಗ್ನಿವಂಶ ಕ್ಷತ್ರಿಯ ಅಂತಲೂ, ಮತ್ತು ಕ ವೃತ್ತಿಲಿ ನಾವು ಕೃಷಿ ಮತ್ತು ತೋಟಗಾರಿಕೆ ಅಂತಲೂ ನಮೂದನೆ ಮಾಡಬೇಕು ಅಂತ ಈ ಮುಖಾಂತರ ತಾವೆಲ್ಲ ಪತ್ರಿಕಾ ಮಾಧ್ಯಮದ ಮುಖಾಂತರ ತಿಳಿಸ್ಕೊಡ್ಬೇಕು ನಮ್ಮ ಜನಾಂಗದ ಎಲ್ಲರಿಗೂ ಅಂತಂತ ಹೇಳ್ಬಿಟ್ಟು ಆ ಒಂದು ವಿಚಾರವನ್ನು ಒಂದು ಹೇಳ್ತಿದ್ವಿ. ಮತ್ತು ಅದೇ ರೀತಿ ಏನು ನಮ್ಮ ಆ ಜನಾಂಗದ ಮನೆಗಳಿಗೆ ಹೋದಾಗ ನಮ್ಮ ಆ ಊರಿನ ಹಿರಿಯರು ಮತ್ತು ಮನೆಯ ಏನು ಮುಖಂಡ ಇರ್ತಾನೆ, ಆ ಮುಖಂಡ ಅವ್ರಿಗೆ ಸಂಬಂಧಪಟ್ಟಂಥ ದಾಖಲಾತಿ ಆಧಾರ್ ಕಾರ್ಡ್ ಇರ್ಬೋದು, ಇಲ್ಲ ಅವರು ರೇಷನ್ ಕಾರ್ಡ್ ಇರ್ಬೋದು, ಇಲ್ಲ ವೋಟರ್ I D ಇರ್ಬೋದು, ಅವ್ರೇನಾದರೂ ದಾಖಲಾತಿಗಳು ಕೇಳಿದ್ರೆ ನಿಸ್ಸಂಕೋಚವಾಗಿ ಅವ್ರಿಗೆ ದಾಖಲಾತಿಗಳನ್ನ ಕೊಟ್ಟು ಈ ಸಮಗ್ರವಾದ ಮಾಹಿತಿಯನ್ನು ದಯವಿಟ್ಟು ಅವ್ರಿಗೆ ಒದಗಿಸ್ಬೇಕು ಅಂತಂತ ಹೇಳ್ತಾ ಈ ಒಂದು ಮತ್ತೆ ಈ ಒಂದು ನಮಗೆ ನಮ್ಮ ಬಸವರಾಜಣ್ಣವ್ರು ಹೇಳ್ತಾ ಇದ್ರು, ಆ ನಮ್ಮ ತಿಗಳರ ಅಭಿವೃದ್ಧಿ ನಿಗಮ ಆಗಿದೆ ಅಂತ. ಹೌದು, ತಿಗಳರ ಅಭಿವೃದ್ಧಿ ನಿಗಮ ಬಿ ಜೆ ಪಿ ಸರ್ಕಾರ ಇದ್ದಾಗ ಹೋರಾಟದಿಂದ ಮಾಡಿದ್ವಿ. ಅದೇನೋ ಕಾರ್ಯರೂಪಕ್ಕೆ ಬಂತು, ಕಾರ್ಯರೂಪಕ್ಕೆ ಬಂದಿದ್ದ ಈಗ ಇರೋಂಥ ಸರ್ಕಾರ ಅದಕ್ಕೇನು ಒಂದು ಮನ್ನಣೆನೂ ಕೊಡಲಿಲ್ಲ. ಯಾಕಂದರೆ ನಮ್ಮ ರಾಮನಗರ ಜಿಲ್ಲೆಯಲ್ಲಿ ತಿಗಳ ಬಂಧುಗಳಿಂದನೇ ಎಲ್ಲ ರಾಜಕೀಯ ಮುಖಂಡರು ಮ್ಯಾಕ್ಸಿಮಮ್ ಆರಿಸಿ ಹೋಗಿರೋದು. ಆದರೆ ಒಂದು ದುರದೃಷ್ಟಕರ ಏನು ಅಂತಂದರೆ ನಮ್ಮ ನಿಗಮ ಮಂಡಳಿಗೆ ಆ ಒಂದು ಏನು ಒಂದು ಜಾಗನೂ ಕೊಟ್ಟಿಲ್ಲ, ಅವ್ರು ಒಂದು ಅಧ್ಯಕ್ಷರು ನೇಮಕ ಮಾಡಲಿಲ್ಲ, ಒಂದಿಷ್ಟು ಅಮೌಂಟು ಕೂಡ ಇರಲಿಲ್ಲ. ಹಿಂದುಳಿದ ಪರವಾಗಿರುವಂಥ ಹಿಂದುಳಿದ ಪರವಾಗಿರುವಂಥ ನಮ್ಮ ಇದರಲ್ಲಿ ಏನೋ ಅಲ್ಪ ಸ್ವಲ್ಪ ಅನುದಾನ ಕೊಟ್ಟಿದ್ದಾರೆ, ಅನುದಾನ ಎಲ್ಲ ಇದಕ್ಕೂ ಕೊಟ್ಟಿದ್ದಾರೆ, ನಾವು ಅದನ್ನ ಹೇಳ್ತಿಲ್ಲ. ನಮ್ಮ ಅಭಿವೃದ್ಧಿ ನಿಗಮಕ್ಕೆ ಏನೂ ಕೊಟ್ಟಿಲ್ಲ. ಅಭಿವೃದ್ಧಿ ನಿಗಮದ ಹೆಸರಲ್ಲಿ ಅಧ್ಯಕ್ಷರನ್ನು ಮಾಡಲಿಲ್ಲ, ಇದಕ್ಕೊಂದು ಅದೊಂದು ಆಫೀಸ್ ಕೊಟ್ಟಿಲ್ಲ, ಬೇರೆ ಇಲ್ಲ ಸದಸ್ಯರುಗಳ್ನು ನೇಮಕ ಮಾಡಿಲ್ಲ, ಏನೂ ಮಾಡಿಲ್ಲ. ಮುಂದಿನ ದಿನಗಳಿಗೆ ಸರ್ಕಾರ ಅಟ್ಲೀಸ್ಟ್ ಎಚ್ಚೆತ್ಕೊಂಡು ನಮ್ಮ ಜನಾಂಗದ ಆ ತಿಗಳ ಬಂಧುಗಳಿಗೆ ಅಟ್ಲೀಸ್ಟ್ ನಮ್ಮ ತಿಗಳ ಆ ಏನು ಒಂದು ಅಭಿವೃದ್ಧಿ ನಿಗಮ ಐತೆ, ಅದಕ್ಕೊಂದಿಷ್ಟು ಅಮೌಂಟ್ ಇಟ್ಬಿಟ್ಟು ಅದನ್ನ ಒಂದು ಕಾರ್ಯಗತ ಮಾಡಬೇಕು ಅಂತ ಕೇಳ್ಕೊಂತ ಈ ಎರಡು ಮಾತಾಡಲು ಅವಕಾಶ ಮಾಡ್ಕೊಂತ ಎಲ್ರಿಗೂ ಮತ್ತೆ ಪತ್ರಿಕಾ ಮಿತ್ರರಿಗೆಲ್ರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ.